ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತ ನಮ್ಮ stock market ಭಾಳ ಬಿದ್ದೈತಿ. ಅನಾನ ಇವತ್ತು stock market ಬೀಳಾಕ್ ಮೇನ್ ರೀಸನ್ ಏನಂತ ಇವತ್ತಿನ ಈ ವಿಡಿಯೋನ್ಯಾಗ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತೊಂದು ಏನಂತಂದ್ರೆ, ನನ್ನ ಸಬ್ಸ್ಕ್ರೈಬರ್ ಎಲ್ಲರೂ ಕಮೆಂಟ್ ಮಾಡಿ ಕೇಳತ್ತೀರ ನಂಗೆ, ನಮ್ಮ stock market ಇಲ್ಲಿಂದ ರಿಕವರ್ ತೋರಿಸ್ಬೋದೇನಂತ. ಅನಾನ ಅದ್ರ ಬಗ್ಗೆನೂ ಇವತ್ತಿನ ಈ ವಿಡಿಯೋನಾಗ ನಾವು ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ನೋಡ್ಬೋದು ಇವತ್ತು ನೀವು Sensex one point two two percentage ಬಿದ್ದೈತಿ. ನಿಫ್ಟಿನೂ ನೋಡ್ಬೋದು ನೀವು one point four nine percentage ಬಿದ್ದೈತಿ ಅಂತಂದ್ರೆ ಒಂದೂವರೆ ಪರ್ಸೆಂಟೇಜ್ ಸುಮಾರು ನಿಫ್ಟಿನೂ ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು ನೀವು zero point one eight percentage ಬಿದ್ದೈತಿ ಅಂತಂದ್ರೆ ಬ್ಯಾಂಕ್ ನಿಫ್ಟಿನ ಹೆಚ್ಚು ಬಿದ್ದಿಲ್ಲ, ಬಟ್ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಭಾಳ ಬಿದ್ದೈತಿ. ವೀಕ್ಷಕರೇ, ಇವತ್ತ ಮಾರ್ಕೆಟ್ ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಗ್ಲೋಬಲ್ ಮಾರ್ಕೆಟ್. ವೀಕ್ಷಕರೇ, ನಿನ್ನೆ ದಿನ ಯು ಎಸ್ ಮಾರ್ಕೆಟ್ ಭಾಳ ಬಿದ್ದಾವ. ನೀವು ಯು ಎಸ್ the Nasdaq index ನೋಡ್ಬೋದು ನೀವು five point nine seven percentage ಬಿದ್ದೈತಿ. S and P five hundred ನೋಡ್ಬೋದು ನೀವು four point eight four percentage ಬಿದ್ದೈತಿ. Dow Jones three point nine eight percentage ಬಿದ್ದೈತಿ. U S the small cap two thousand ನೋಡ್ಬೋದು ನೀವು six point five five percentage ಬಿದ್ದೈತಿ. ಆರು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್. ವೀಕ್ಷಕರೇ, ಇದ ಕಾರಣದಿಂದ ನಮ್ಮ stock market ಇವತ್ತ ಭಾಳ ಬಿದ್ದಾವ. ಯು ಎಸ್ ಮಾರ್ಕೆಟ್ ಯಾಕೆ ಬಿತ್ತಂತಂದ್ರೆ ವೀಕ್ಷಕರೇ, ನಿನ್ನೆ ದಿನ ನಿಮಗೆಲ್ಲರಿಗೂ ಗುರ್ತೈತಿ, ಜಗತ್ತದ ಎಲ್ಲ ದೇಶಗಳ ಮ್ಯಾಗ ಡೊನಾಲ್ಡ್ ಟ್ರಂಪ್ ಅವರ ರೆಸಿಪ್ರೋಕಲ್ ಟೆರಿಫ್ ಹಚ್ಚಿರ. ರೆಸಿಪ್ರೋಕಲ್ ಟೆರಿಫ್ ಹಚ್ಚೋಣ ವೀಕ್ಷಕರೇ, ಯು ಎಸ್ನ್ಯಾಗ ಯಾವ್ಯಾವ ವಸ್ತು ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ಕೋತಾರಲ್ಲ ರೀ, ಆ ವಸ್ತುಗಳ ಬೆಲೆ ಹೆಚ್ಚಾಗ್ತೈತಿ. ಯು ಎಸ್ನ್ಯಾಗ ವಸ್ತುಗಳ ಬೆಲೆ ಹೆಚ್ಚಾತಂತಂದ್ರೆ ಅಲ್ಲಿ ಜನರ ಆ ವಸ್ತುಗಳನ್ನ ತೊಳಾಕ ಈಗ ಏನು ಮೊದಲು ಸ್ವಲ್ಪ ರೊಕ್ಕ ಕೊಡ್ಬೇಕಾಗ್ತಿತ್ತ, ಈಗ ಹೆಚ್ಚು ರೊಕ್ಕ ಕೊಡ್ಬೇಕಾಗ್ತೈತಿ. ಆದ ಕಾರಣ ಅಲ್ಲಿ ಇನ್ಫ್ಲೇಷನ್ ಹೆಚ್ಚಾಗ್ತೈತಿ. ಇನ್ಫ್ಲೇಷನ್ ಹೆಚ್ಚಾತಂತಂದ್ರೆ ಜನರ ಕಡೆ ರೊಕ್ಕ ಉಳಿಯಂಗಿಲ್ಲ. ಜನರ ಕಡೆ ರೊಕ್ಕ ಉಳಿಯಂಗಿಲ್ಲ ಅಂತಂದ್ರೆ ದೇಶನ್ಯಾಗ ರಿಸೆಷನ್ ಬರೋ ಅಂಜಿಕೆ ಇರ್ತೈತಿ. ಆದ ಕಾರಣ ವೀಕ್ಷಕರೇ, ಅಮೇರಿಕಾ ರಿಸೆಷನ್ನ ಹೋಗೋ ಅಂಜಿಕೆದಿಂದ ಮಾರ್ಕೆಟ್ ಈ ಥರ ಬಿದ್ದೈತಂತ ನಾವು ಅನ್ಬೋದು. ಆದ ಕಾರಣ ಇವತ್ತು ಸೆನ್ಸೆಕ್ಸ್ ಮತ್ತು ನಿಫ್ಟಿ ಭಾಳ ಬಿದ್ದಾವ. ಸೆನ್ಸೆಕ್ಸ್ ನಿಫ್ಟಿ ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, ಸೆನ್ಸೆಕ್ಸ್ ಮತ್ತು ನಿಫ್ಟಿನ್ಯಾಗ I T ಇದಾವೆ, ಗುರ್ತೈತಿ ನಿಮಗೆ. ಟಿ ಸಿ ಎಸ್ ಐತಿ, ಇನ್ಫೋಸಿಸ್ ಐತಿ, ದೊಡ್ಡ ದೊಡ್ಡ ಕಂಪ್ನಿಗಳು ಇದಾವ. I T ಅಂತಂದ್ರೆ ಯು ಎಸ್ ಎಗ ಭಾಳ ಸಂಬಂಧ ಐತಿ. ಅನಾನ ವೀಕ್ಷಕರೇ, ಯು ಎಸ್ ಎದ ಮಾರ್ಕೆಟ್ ರಿಸೆಷನ್ನ ಹೋಗೋ ಅಂಜಿಕೆ ಐತಿ. ಅದ ಕಾರಣ I T ಸ್ಟಾಕ್ಗಳು ಬೀಳತ್ತಾವ. I T ಸ್ಟಾಕ್ಗಳು ಬಿದ್ದು ಅಂತಂದ್ರೆ ಅದ್ರ ಪರಿಣಾಮ ನಮಗೆ ಸೆನ್ಸೆಕ್ಸ್ ಮತ್ತು ನಿಫ್ಟಿನ್ಯಾಗ ಕಾಣತೈತಿ. ಅದ ಕಾರಣ ಇವತ್ತು ಸೆನ್ಸೆಕ್ಸ್ ಮತ್ತು ನಿಫ್ಟಿ ಒಂದು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದಾವ. ಬಟ್ ಬ್ಯಾಂಕ್ ನಿಫ್ಟಿ ಹೆಚ್ಚು ಅದ್ರಲ್ಲೇ ಫರಕ ಬೀಳಂಗಿಲ್ಲ. ಯಾಕಂತಂದ್ರೆ ವೀಕ್ಷಕರೇ, ಬ್ಯಾಂಕ್ ನಿಫ್ಟಿನ ಎಲ್ಲ ಬ್ಯಾಂಕಿಂಗ್ ಸ್ಟಾಕ್ಗಳಿದಾವ. ಬ್ಯಾಂಕಿಂಗ್ ಸ್ಟಾಕ್ಗಳಿಗೆ ಟೆರಿಫ್ ಗಿರಿಫ್ಲೆ ಏನು ಹೆಚ್ಚು ಪರಿಣಾಮ ಬೀಳಂಗಿಲ್ಲ ವೀಕ್ಷಕರೇ ಕೆಟ್ಟ. ಯಾಕಂತಂದ್ರೆ ಇವು ನಮ್ಮ ದೇಶನಾಗ ಆಪ್ರೇಟ್ ಮಾಡ್ತಿರ್ತಾವ. ಅದ ಕಾರಣ ಇವಕ್ಕೇನು ಹೆಚ್ಚು ಫರಕ್ ಬೀಳಿಲ್ಲ. ಅದ ಕಾರಣ ಇವತ್ತು ಬ್ಯಾಂಕ್ ನಿಫ್ಟಿ ಏನೂ ಬಿದ್ದಿಲ್ಲ. ತಿಳಿದ್ರಿ ವೀಕ್ಷಕರೇ, ಇದ ಮೇನ್ ರೀಸನ್ ಇತ್ತ. ವೀಕ್ಷಕರೇ, ಮತ್ತೊಂದನು ಬ್ಯಾಡ್ ನ್ಯೂಸ್ ಬಂತ. ಅದೇನಂತಂದ್ರೆ ಚೀನಾದಿಂದ. ಚೀನಾದವ್ರು ಯು ಎಸ್ ಎ ಮ್ಯಾಗ, ಈಗ ಯು ಎಸ್ ಎದವ್ರು ಚೀನಾ ಮ್ಯಾಗ ರೆಸಿಪ್ರೋಕಲ್ ಟೆರಿಫ್ ಹಚ್ಚಿರ. ಅದ ಕಾರಣ ಚೀನಾದನು ವೀಕ್ಷಕರೇ ಪ್ರೈಮ್ ಮಿನಿಸ್ಟರ್ಗ ಸಿಟ್ಟು ಬಂದ ಅವ್ರೂ ಈಗ ಯು ಎಸ್ ಎ ಮ್ಯಾಗ ಟೆರಿಫ್ ಹಚ್ಚಾರ.
ಚೀನಾದವ್ರ ವೀಕ್ಷಕರೇ ಮೂವತ್ನಾಲ್ಕು ಪರ್ಸೆಂಟೇಜ್ ರೆಸಿಪ್ರೋಕಲ್ ಟೆರಿಫ್ you ಎಸ್ಗೆ ಹಚ್ಚಿಬಿಟ್ರ ಅಂತಂದ್ರೆ ಯು ಎಸ್ ಎದ ಯಾವ್ಯಾವ ಗೂಡ್ಸಿಗೆ ಚೀನಾಗ ಬರ್ತಾವ ಅವಕ್ಕೆ ಮೂವತ್ನಾಲ್ಕು ಪರ್ಸೆಂಟೇಜ್ ಟೆರಿಫ್ ಹಚ್ಚಾರ ಅಂತಂದ್ರೆ ಈಗ ಯು ಎಸ್ ಎದ್ ಗೂಡ್ಸ್ಗಳದ ಬೆಲೆನೂ ಚೀನಾನ್ಯಾಗ ಭಾಳ ಹೈ ಆಗ್ತೈತಿ. ಇದು ಒಂದು ಕಾರಣದಿಂದ ವೀಕ್ಷಕರೇ ಇದ ಟ್ರೇಡ್ ವಾರ್ ಸ್ಟಾರ್ಟ್ ಆತ್ರಿ. ಈಗ ನೀ ಹಚ್ಚಿ ಅನ್ನ ನಾನು ಹಚ್ತೇನೆ, ನಾ ಹಚ್ಚೇನ ನಾನು ನೀನು ಹಚ್ತೇನಂತ ಎಲ್ಲ ದೇಶಗಳ ತಮ್ಮ ತಮಗ ಟೆರಿಫ್ಗಳು ಹಚ್ಚಾತ್ರ. ಆದ ಕಾರಣ ವೀಕ್ಷಕರೇ ಇದು ಎಕನಾಮಿಗ ಅಷ್ಟು ಸರಿ ಇಲ್ಲ. ಜಗತ್ತದ ಎರಡು ದೊಡ್ಡ ದೇಶಗಳು ವೀಕ್ಷಕರೇ ಯು ಎಸ್ ಎ ಮತ್ತು ಚೀನಾ ಎರಡೂ ಈ ಥರ ಟೆರಿಫ್ ಟೆರಿಫ್ ಅಂತ ಜಗಳಾಡತ್ತು, ಈ ಟೆರಿಫ್ ವಾರ್ ನಡೀತಂತಂದ್ರೆ ಇದ್ದ ವೀಕ್ಷಕರೇ ಇವು ನಮ್ಮ ಗ್ರೋ ಆಗ್ತಿರ್ತಾವ ದೇಶಗಳಿಗೆ ಶಾರ್ಟ್ ಟರ್ಮ್ನಾಗ ಭಾಳ ಕೆಟ್ಟ ಪರಿಣಾಮ ಬೀಳ್ತೈತಿ. ಅದ ಪರಿಣಾಮ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಕಾಣಿತ. ಬಟ್ ಲಾಂಗ್ ಟರ್ಮ್ಗೇನ ಬೀಳಂಗಿಲ್ಲ, ಯಾಕಂದ್ರೆ ಇವ್ರು ದೊಡ್ಡವ್ರು ಇಬ್ರು ಜಗಳ ಆಡ್ತಾರೆ ಮತ್ತು ನಾವು ಮೂರನೇದವ್ರು ನಮಗೆ ಲಾಭ ಆಗ್ಬಿಡ್ತೈತಿ. ನಾನು ಲಾಂಗ್ ಟರ್ಮ್ ನಮಗೇನು ಟೆನ್ಷನ್ ಇಲ್ಲ, ಬಟ್ ಶಾರ್ಟ್ ಟರ್ಮ್ನಾಗ ಇದ್ರದ ಪೆಟ್ಟ ನಮ್ಮ ಸ್ಟಾಕ್ ಮಾರ್ಕೆಟ್ಗೂ ಕಾಣ್ತೈತಿ. ಬಟ್ ವೀಕ್ಷಕರೇ ಇದ್ರಲ್ಲೇ ಒಂದು ನಮ್ಮ ದೇಶಕ್ಕೆ ಫಾಯ್ದೆನೂ ಐತಿ. ಅದೇನಂತಂದ್ರೆ ಈಗ ಟೆರಿಫ್ ಚೀನಾದವರು ಹಚ್ಚಿರ ಯು ಎಸ್ ಎಗೆ, ಯು ಎಸ್ ಎದವ್ರು ಚೀನಾ ಮ್ಯಾಗ ಹಚ್ಚಿರಂತಂದ್ರೆ ಅವ್ರದ್ದು ರಿಲೇಷನ್ಶಿಪ್ ಕೆಟ್ಟಿತ್ತು ವೀಕ್ಷಕರಿಗೆ ಚೀನಾ ಮತ್ತು ಯು ಎಸ್ ಎದ. ಅದ ಕಾರಣ ಈಗ ಭಾರತ ಮತ್ತು ಯು ಎಸ್ ಎದ ಫ್ರೆಂಡ್ಶಿಪ್ ಚಲೋ ಆತಂತಂದ್ರೆ ನಮ್ಮ ಟ್ರೇಡ್ ಹೆಚ್ಚಾಗ್ತೈತಿ ಯು ಎಸ್ ಎನ್ಯಾಗ. ಮತ್ತು ನಿಮಗೆ ಗುರ್ತೈತಿ ಡಾಲರ್ದ ವ್ಯಾಲ್ಯೂನು ಎಷ್ಟೈತೆ, ನಾನು ನಮ್ಮ ಡಾಲರ್ ರಿಸರ್ವ್ನು ಹೆಚ್ಚಾಗ್ತೈತಿ ಅಲ್ಲಿ ಹೆಚ್ಚು ಟ್ರೇಡ್ ಮಾಡ್ರೆ. ಅನಾನ ನಮಗೆ ಇದು ಒಂದು ಪಾಸಿಟಿವ್ನ ಅಂತ ನಾವು ಅನ್ಬೋದು ಲಾಂಗ್ ಟರ್ಮ್ನಾಗ. ಅನಾನ ಇದು ಒಂದು ನೆಗೆಟಿವ್ ಪಾಯಿಂಟ್ ಐತ್ರಿ, ಚೀನಾದವ್ರ ಯು ಎಸ್ ಎ ಟೆರಿಫ್ ಹಚ್ಚಿರ ಮೂವತ್ನಾಲ್ಕು ಪರ್ಸೆಂಟೇಜ. ನಾನು ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಈ ಥರ ಬಿದ್ದು ಅಂತ ನಾವು ಅನ್ಬೋದು. ವೀಕ್ಷಕರೇ ಮತ್ತೊಂದು ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರಿಗೇನು ಹುಚ್ಚಿಡ್ದೈತೆ ನಾ ಟೆರಿಫ್ ಟೆರಿಫ್ ಅನ್ನತಾರ ಹಿಂಗ್ಯಾಕೆ ಮಾಡತ್ತಾರ ಅಂತ ನಮ್ದೆಲ್ಲ ತಲೆಯಾಗ ಕ್ವಶನ್ ಇತ್ತ. ಅನಾನ ನಾ ಏನು ಮಾಡಿದ್ನಿ ಅಂತಂದ್ರೆ ಇದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡೀನಿ, ಯಾಕೆ ಡೊನಾಲ್ಡ್ ಟ್ರಂಪ್ ಅವ್ರು ಹಂಗೆ ಮಾಡತ್ತಾರ ಅಂತ ನನಗೂ ತಿಳ್ಕೊಳ್ಳೋದಿತ್ತ. ನನಗೆ ಒಂದು ಇಲ್ಲಿ ಕಂಡು ಬಂತ, ಅದೇನಂತಂದ್ರೆ ಯು ಎಸ್ ಎದ debt to G D P ನೋಡ್ರ ವೀಕ್ಷಕರೇ, debt to G D P ratio ನೋಡ್ರೆ ಏನು ಗೊತ್ತಾಗ್ತೈತೆ ಅಂತಂದ್ರೆ ಒಂದ್ ನೂರ ಇಪ್ಪತ್ತ್ಮೂರು ಪರ್ಸೆಂಟೇಜ್ ಅದೈತಿ. ಅಂತಂದ್ರೆ ವೀಕ್ಷಕರೇ ಯು ಎಸ್ ಏನು ದೇಶ ಐತ್ಲ ರೀ, ಇದ ಸಾಲದ ಮ್ಯಾಗ ನಡ್ದಂಗೆ ಐತ್ರಿ ದೇಶ, ಸಾಲ ಭಾಳ ಐತಿ ಯು ಎಸ್ ಎ ಮ್ಯಾಗ. ಅದ ಕಾರಣ ವೀಕ್ಷಕರೇ ಆ ಸಾಲನ ಕಡಿಮೆ ಮಾಡಕ್ಕೆ ಶಾರ್ಟ್ ಟರ್ಮ್ ಸಂಬಂಧ ಡೊನಾಲ್ಡ್ ಟ್ರಂಪ್ ಅವರು ಈ ಟೆರಿಫ್ ಹಾದಿಯನ್ನ ಉಪಯೋಗಿಸತ್ತಾರ. ಬಟ್ ಇದು ವೀಕ್ಷಕರೇ ಲಾಂಗ್ ಟರ್ಮ್ನಾಗ ಏನೂ ಉಪಯೋಗ ಇಲ್ಲ ಅಂತ ಎಕ್ಸ್ಪರ್ಟ್ಗಳು ಅಂತಾರ ಮತ್ತು ಭಾಳ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಅನ್ನತಾರ. ಈ ಒಂದು ಕಾರಣದಿಂದ ಸಾಲ ಭಾಳ ಐತಿ, ಅದ ಕಾರಣ ಈ ಥರ ಟೆರಿಫ್ ಅದು ಹಚ್ಚಾತಾರ ಡೊನಾಲ್ಡ್ ಟ್ರಂಪ್ ಅವರ. ಬಟ್ ಇದ್ರಲ್ಲೇ ವೀಕ್ಷಕರೇ ಅವ್ರಿಗನ ಲಾಸ್ ಐತಿ, ಅವ್ರಿಗೆ ಈಗ ಗುರ್ತಾವತ್ತ. ಬಟ್ ಮುಂದೆ ಯಾವಾಗ್ರಿ ಗುರ್ತಾಗ್ತೈತಿ, ಮುಂದೆ ಯಾವಾಗ್ರೇ ಗುರ್ತಾತ ಅಂತಂದ್ರೆ ಜಲ್ದಿ ಗುರ್ತಾಗಬೇಕಂತ ನಾ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೋತೇನೆ. ಜಲ್ದಿ ಗುರ್ತಾದ್ರೆ ವೀಕ್ಷಕರೇ ಇದನ್ನ ತೆಗಿನೂ ಮತ್ತು ನಮ್ಮ ಮಾರ್ಕೆಟ್ ಸ್ಟೇಬಲ್ ಆಗೋ ಚಾನ್ಸಸ್ಸನ್ನು ಭಾಳ ಐತಿ. ಜಲ್ದಿ ತೆಗಿಲಿಲ್ಲ ಅವ್ರದ್ದೇನು ಮೇನ್ ವೀಕ್ಷಕರೇ ಉದ್ದೇಶ ಐತಿ ಸೋಲಂಗಿಲ್ಲ ಹಂಗೆ ಹಿಂಗೆ ಅಂತ ಅವ್ರೇನ್ರಿ ಕುಂತ್ರ ಅಂತಂದ್ರೆ ಇದ ನಮ್ಮ ಸ್ಟಾಕ್ ಮಾರ್ಕೆಟ್ಗೂ ಚಲೋ ಇಲ್ಲ, ಅವ್ರ ಸ್ಟಾಕ್ ಮಾರ್ಕೆಟ್ಗೂ ಚಲೋ ಇಲ್ಲ. ಇದು ನಿಮ್ದು ತಲೆಯಾಗಿರಲಿ ವೀಕ್ಷಕರೇ. ಬರ್ರಿ ಈಗ ನಾವು ಸ್ವಲ್ಪ ಸೆಕ್ಟರ್ ವೈಸ್ ನೋಡೋಣ, ಯಾವ್ಯಾವ ಸೆಕ್ಟರ್ನ ಹೆಚ್ಚು ಪ್ರೆಷರ್ ಇತ್ತಂತ ಇವತ್ತ ಗುರ್ತಾಗ್ತೈತೆ ನಮಗೆ. ನೋಡ್ಬೋದು ಇವತ್ತು ಆ ನಿಫ್ಟಿ ಆಟೋ ಸೆಕ್ಟರ್ ವೀಕ್ಷಕರೇ two point seven zero percentage ಬಿದ್ದೈತಿ. ನಿಫ್ಟಿ ಆಟೋದರೆ ಒಂದು ವಾರ ಹಿಂದಿಂದ ಪರಿಸ್ಥಿತಿ ಕೆಟ್ಟಾಗ್ಬಿಟ್ಟೈತೆ. ಯಾಕಂದ್ರೆ ಒಂದು ವಾರ ಹಿಂದನ ನಿಫ್ಟಿ ಆಟೋ ಮ್ಯಾಗ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಹಚ್ಚಿಬಿಟ್ಟಾರ ವೀಕ್ಷಕರೇ ಯಾವ್ಯಾವ ಆಟೋ ಸೆಕ್ಟರ್ ಇದಾವ ಅದ್ರ ಮ್ಯಾಗ.
ನಾನು ಹತ್ತಿರದ ಪರಿಸ್ಥಿತಿ ರೀ ನಿಮಗೆ ಗುರ್ತೈತಿ, ಒಂದು ವಾರದಿಂದ ಕೆಟ್ಟೈತಿ, ಈಗನೂ ಕೆಟ್ಟ ಬಿಟ್ಟೈತಿ. ಮತ್ತು ಫೈನಾನ್ಷಿಯಲ್ ಸರ್ವಿಸಸ್ ಅಷ್ಟೇನು ಬಿದ್ದಿಲ್ಲ, ಮತ್ತು ಎಫ್ ಎಮ್ ಸಿ ಜಿನೂ ಅಷ್ಟೇನು ಬಿದ್ದಿಲ್ಲ. ಯಾಕಂದ್ರೆ ವೀಕ್ಷಕರು ಇವು ನಮ್ಮ ದೇಶನಾಗನ ಕೆಲಸ ಮಾಡ್ತವೆ ಎಫ್ ಎಮ್ ಸಿ ಜಿ ಅದು. ನಾನು ಅವಕ್ಕೇನು ಹೆಚ್ಚ ಕೆಟ್ಟ ಪರಿಣಾಮ ಬಿದ್ದಿಲ್ಲ. ಬಟ್ I T ನೋಡ್ಬೋದು ನೀವು, three point five eight percentage ಬಿದ್ದೈತಿ. I T ಭಾಳ ಬಿದ್ದೈತಿ, ಯಾಕಂತಂದ್ರೆ ಯು ಎಸ್ ರಿಸೆಷನ್ ಆಗೋ ಅಂಜಿಕೆದಿಂದ. ನಾನು I T ಮ್ಯಾಗನು ಇವತ್ತು ಭಾಳ ಪ್ರೆಷರ್ ಇತ್ತು. ಮೀಡಿಯಾ ಸೆಕ್ಟರ್ ನೋಡ್ಬೋದು, two point nine seven percentage ಬಿದ್ದೈತಿ. ಮೆಟಲನ್ನು ವೀಕ್ಷಕರೇ six point five six percentage ಬಿದ್ದೈತಿ metal sector. Metal ಸೆಕ್ಟರ್ನಾಗೂ ಇವತ್ತು ಭಾಳ ಕೆಟ್ಟ ಪ್ರೆಷರ್ ಕಾಣಿತ್ ನಮಗೆ. ಮತ್ತೊಂದು ಇವತ್ತು ಏನಂತಂದ್ರೆ ಫಾರ್ಮಾ ಸೆಕ್ಟರ್ ಮ್ಯಾಗ ನಿಮ್ಮದು ಕಣ್ಣಿರ್ಬೇಕು. ಫಾರ್ಮಾ ಸೆಕ್ಟರನ್ನ ಎಲ್ಲ ಇನ್ವೆಸ್ಟರ್ ಒಂಥರ ಹೆಜ್ಜಿಂಗ್ ಟೂಲ್ ಗತ್ಲೆ ಯೂಸ್ ಮಾಡ್ತಾರ. ಅಂತಂದ್ರೆ ಮಾರ್ಕೆಟ್ ಎಷ್ಟು ಬಿದ್ರೂ ಫಾರ್ಮಾ ಹೆಚ್ಚು ಬೀಳಂಗಿಲ್ಲ. ಯಾಕಂದ್ರೆ ವೀಕ್ಷಕರೇ ಫಾರ್ಮಾ ಎಲ್ಲ ಮನುಷ್ಯಗ ಭಾಳ ಅವಶ್ಯಕತೆ ಇರ್ತೈತಿ. ಬಟ್ ಇವತ್ತು ಫಾರ್ಮಾ ನೋಡ್ಬೋದು ನೀವು ನಾಲ್ಕು ಪರ್ಸೆಂಟ್ಗಿಂತನೂ ಹೆಚ್ಚು ಬಿದ್ದೈತಿ. ಫಾರ್ಮಾ ಯಾಕೆ ಬಿತ್ತಂತಂದ್ರೆ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಮೀಡಿಯಾದವ್ರು ಕೇಳಿರ ಎಲ್ಲಾಕು ಹಚ್ಚಿರಿ ಯಾಕೆ ಫಾರ್ಮಾಗೆ ಹಚ್ಚಿರ್ಲಿಲ್ಲ ಅಂತ. ನಾನು ಅದಕ್ಕೇನು ಉತ್ತರ ಕೊಟ್ರಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರ ಫಾರ್ಮಾದನ್ನು ನಂಬರ್ ಈಗ ನೆಕ್ಸ್ಟ್ ಬರೋದೈತೆ ಅಂತ ಹೇಳಿಕೆ ಕೊಟ್ಟಾರ ವೀಕ್ಷಕರೇ. ಅದ ಒಂದು ಅಂಜಿಕೆದಿಂದ ಫಾರ್ಮಾದು ಎಲ್ಲ ಸ್ಟಾಕ್ಗಳು ಬಿದ್ದು ರೀ. ಯಾಕಂದ್ರೆ ಫಾರ್ಮಾದು ಯಾವ್ಯಾವ ದೊಡ್ಡ ದೊಡ್ಡ ಕಂಪ್ನಿ ಇದಾವೆ ಎಲ್ಲ ಹೆಚ್ಚು ಎಕ್ಸ್ಪೋರ್ಟನ್ನು ಮಾಡ್ತಾವೆ ಬೇರೆ ದೇಶಕ್ಕೆ ನಮ್ಮ ದೇಶನಾಗಿಂದ. ಅದ ಕಾರಣ ವೀಕ್ಷಕರೇ ಫಾರ್ಮಾಗನು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಇನ್ನ ಟೆರಿಫ್ ಹಚ್ಚಿಲ್ಲ, ಬಟ್ ಹತ್ತು ಸಾವಿರ ಇದೇವಿ ಅಂತ ಹೇಳಿಕೆ ಕೊಟ್ಟಿದ್ರಿಂದ ಈ ಥರ ಬಿದ್ದೈತಿ. ಮತ್ತೊಂದನೇ ಏನಂತಂದ್ರೆ ವೀಕ್ಷಕರೇ, ನಾ ಒಂದು ನ್ಯೂಸ್ ನೋಡತ್ತೀನಿ. ಆ ನ್ಯೂಸ್ನಾಗ ರಿಪೋರ್ಟರ್ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಕೇರ ನಮ್ಮ stock market ಇವತ್ತು ಭಾಳ ಬಿದ್ದೈತಿ ನೋಡಿರೇನಂತ. ನಾನು ಅದ್ರ ಬಗ್ಗೆ ಅವ್ರು ಆನ್ಸರ್ ಮಾಡಿರ, ಶಾರ್ಟ್ ಟರ್ಮ್ನಾಗ ಈ ಥರ ಎಲ್ಲ ನಮ್ಮ stock market ಬೀಳತೈತಿ, ಬಟ್ ಲಾಂಗ್ ಟರ್ಮ್ನಾಗ ನಾ ಏನು ಮಾಡೇನಿ ಅದ ಪಾಸಿಟಿವ್ನೇ ಐತಿ, ಯು ಎಸ್ ಎಗೆ ರೊಕ್ಕ ಭಾಳ ಬರ್ತಾವ ಇದ್ರದಿಂದ ನಾನು ನಮ್ಮ ಮಾರ್ಕೆಟ್ ಬುಲ್ಲಿಶನ ಐತಂತ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ ಕೊಟ್ಟಾರ. ಮಾರ್ಕೆಟ್ ಬಟ್ ಅದಕ್ಕೆ ರಿಯಾಕ್ಟ್ ಮಾಡ್ಲಿಲ್ರಿ. ಅಂತಂದ್ರೆ ಇದ್ರಲ್ಲಿ ಏನು ಗೊತ್ತಾಗ್ತೈತೆ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ನೆಗೆಟಿವ್ ನ್ಯೂಸ್ಗಳು ಯಾವ್ಯಾವ ಇದಾವ ಭಾಳ ಜಲ್ದಿ ಸ್ಪ್ರೆಡ್ ಆಗ್ತಾವ, ಪಾಸಿಟಿವ್ ನ್ಯೂಸ್ಗಳು ಭಾಳ ಜಲ್ದಿ ಸ್ಪ್ರೆಡ್ ಆಗಂಗಿಲ್ಲ. ಪಾಸಿಟಿವ್ ಹೇಳಿರ್ ಡೊನಾಲ್ಡ್ ಟ್ರಂಪ್ ಅವರ, ಬಟ್ ಅದ್ರಲ್ಲೇ ಮಾರ್ಕೆಟ್ ಏರ್ಲಿಲ್ಲ. ಬಟ್ ನಾ ಮುಂದೆ ಫಾರ್ಮಾ ಸೆಕ್ಟರ್ ಮ್ಯಾಗ ಟೆರಿಫ್ ಹಚ್ಬೋದು ಅಂತ ಅವ್ರು ಹೇಳಿಕೆ ಕೊಟ್ಟಿದ್ರಿಂದ ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚು ಫಾರ್ಮಾ ಸೆಕ್ಟರ್ ಇವತ್ತ ಬಿತ್ತ. ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಚೀನಾದವ್ರು ಮೇನ್ ಅಂತಂದ್ರೆ ವೀಕ್ಷಕರೇ ಹಿಂಗೆ ಅನುಮಾನ ಇಲ್ಲ ಆಯ್ತಾ, ಬಟ್ ಚೀನಾದವರು ಯು ಎಸ್ ಎ ಮ್ಯಾಗ ಟೆರಿಫ್ ಹಚ್ಚಿರ, ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಮತ್ತೊಂದು ಏನಂತಂದ್ರೆ ಈ ಈಗೇನಿದು ಫೆಬ್ರವರಿ ತಿಂಗಳು ಸ್ಟಾರ್ಟ್ ಆಗೈತಿ, ಇದು ತಿಂಗಳು ಸ್ಟಾರ್ಟ್ ಆಗಿ ನಾಲ್ಕು ದಿನ ಆಗೈತಿ. ಈ ನಾಲ್ಕು ದಿನದ್ನಾಗ ವೀಕ್ಷಕರೇ ಎಫ್ ಐಸ್ ಹತ್ತು ಸಾವಿರ ಕೋಟಿಗಿಂತನೂ ಹೆಚ್ಚ ಸೆಲ್ಲಿಂಗ್ ಮಾಡ್ಯಾರ. ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅದ ಕಾರಣನೂ ನಮ್ಮ stock market ಈ ಥರ ಬೀಳತೈತೆ ಅಂತ ನಾವು ಅನ್ಬೋದು. ವೀಕ್ಷಕರೇ, ಇವೆಲ್ಲ ರೀಸನ್ಗಳಿದ್ದು. ಈಗ ಹೇಳ್ತೇನೆ ನೋಡ್ರಿ, ನಂದು ವ್ಯೂ ಮಾರ್ಕೆಟ್ ಎಲ್ಲಿಂದ ರಿಕವರ್ ಆಗ್ಬೋದು ಅಂತ ನಂದು ವ್ಯೂ ಏನೈತೆ ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ಹೇಳ್ತೇನೆ ನೋಡ್ರಿ ವೀಕ್ಷಕರೇ. ಈಗ ಕ್ವಾರ್ಟರ್ ಫೋರ್ದು ರಿಸಲ್ಟ್ಗಳು ಸ್ಟಾರ್ಟ್ ಆಗ್ತಾವ. ಕ್ವಾರ್ಟರ್ ಫೋರ್ದು ರಿಸಲ್ಟ್ಗಳು ಎಕ್ಸ್ಪರ್ಟ್ಗಳು ಅನ್ನತ್ತಾರ ಚಲೋ ಬರೋ ಸಂಭಾವನೆಗಳು ಹೆಚ್ಚಿದಾವಂತ. ನನಗೇನು ಈಗ ಅನಿಸ್ವಾತ, ಬಟ್ ಅನುಮಾನಕ್ಕಿಂತ ಚಲೋನ ಬರ್ಬೋದು. ಯಾಕಂತಂದ್ರೆ ಈಗ ಎರಡು ಮೂರು ಕ್ವಾರ್ಟರ್ ನೋಡಿದ್ದು, ಎರಡು ಮೂರು ಕ್ವಾರ್ಟರ್ನ ವೀಕ್ಷಕರೇ ಸ್ಟಾಕ್ಗಳದ ಪರ್ಫಾರ್ಮೆನ್ಸ್ ಅಷ್ಟು ಚಲೋ ಇರಲಿಲ್ಲ, ಅರ್ನಿಂಗ್ಸ್ನು ಅಷ್ಟು ಚಲೋ ಬರ್ವಾಲು ಆಗಿದ್ದು. ಅದ ಕಾರಣ ಈ ಕ್ವಾರ್ಟರ್ನಾಗ ಸ್ವಲ್ಪ ಅನುಮಾನ ಕಡಿಮೆನೇ ಇಟ್ಟಿರ್ತಾರ.
ಅನಾನ ಅನುಮಾನಕ್ಕಿಂತ ಹೆಚ್ಚು ಬಂದ್ರೂ ನಮ್ಮ ಸ್ಟಾಕ್ಗಳಿಗೆ ಚಲೋನ ಆಗ್ತೈತಿ. ಬಟ್ ಈ ಸಲ ಏನ್ರೆ ಕಡಿಮೆ ಬಂದ್ರನು ವೀಕ್ಷಕರೇ, ಮುಂದಿನ ಸಲ ಚಲೋನ ಬರ್ಬೋದು ಅಂತ ನನಗೆ ಅನಿಸ್ತೈತಿ. ಯಾಕಂತಂದ್ರೆ ಈಗ ಏಪ್ರಿಲ್ದಿಂದ ಇದು ಟ್ಯಾಕ್ಸ್ ವೀಕ್ಷಕರೇ ಮಾಡಿರ್ಲ ರೀ, ಈ ಹನ್ನೆರಡು ಲಕ್ಷ ಇನ್ಕಮ್ ಇರೋ ತನಕ ಎಲ್ಲ ಟ್ಯಾಕ್ಸ್ ಫ್ರೀ ಮಾಡಿರ. ನಾನು ಅದ್ರ ಕಾರಣ ಈಗ ಏಪ್ರಿಲ್ದಿಂದ ಜನರ ಕಡೆ ರೊಕ್ಕ ಉಳ್ಯಾಕ ಸ್ಟಾರ್ಟ್ ಆಗ್ತೈತಿ. ರೊಕ್ಕ ಉಳ್ಯಾನ ವೀಕ್ಷಕರೇ ಜನರು ಹೆಚ್ಚು ಖರ್ಚು ಮಾಡ್ತಾರ. ಜನರು ಹೆಚ್ಚು ಖರ್ಚು ಮಾಡ್ರ ವೀಕ್ಷಕರೇ, ನಿಮಗೆ ಗುರ್ತೈತಿ ಕಂಪ್ನಿಗಳದ ಅರ್ನಿಂಗ್ಸ್ ಚಲೋ ಬರ್ತಾವ. ಕಂಪ್ನಿಗಳದ ಅರ್ನಿಂಗ್ಸ್ ಚಲೋ ಬಂದ್ರೆ stock market ಏರತೈತಿ. stock market ವೀಕ್ಷಕರೇ, ವಾರೆನ್ ಬಫೆಟ್ ಅವರು ಹೇಳ್ಯಾರ, ನಿಮಗೆ ಗುರ್ತ ಇರ್ಬೋದು, stock market ಶಾರ್ಟ್ ಟರ್ಮ್ನಾಗ ವೋಟಿಂಗ್ ಮಷಿನ್ ಇದ್ದಂಗ ಮತ್ತು ಲಾಂಗ್ ಟರ್ಮ್ನಾಗ ನಮ್ಮ stock market ತೂಕ ಅಳೆಯೋ ಮಷಿನ್. ಹೆಂಗಂದ್ರೆ ವೀಕ್ಷಕರೇ, ಶಾರ್ಟ್ ಟರ್ಮ್ನಾಗ ಯಾವ ಸ್ಟಾಕ್ನಾಗ ಹೆಚ್ಚು ಇನ್ವೆಸ್ಟರ್ ರೊಕ್ಕ ಹಾಕ್ತಾರ ಅವು ಸ್ಟಾಕ್ಗಳು ಓಡ್ತಾವ. ಬಟ್ ಲಾಂಗ್ ಟರ್ಮ್ನಾಗ ಅದು ಉಪಯೋಗ ಬರಂಗಿಲ್ಲ. ಲಾಂಗ್ ಟರ್ಮ್ನಾಗ ಏನು ಉಪಯೋಗ ಬರ್ತೈತೆ ಅಂತಂದ್ರೆ ಎತ್ತರದ ತೂಕ ಹೆಚ್ಚೈತಿ, ಎತ್ತರದ ಫಂಡಮೆಂಟಲ್ ಚಲೋ ಐತಿ, ಎತ್ತರ ಪ್ರಮೋಟರ್ ಚಲೋ ಐತಿ, ಎತ್ತರ ಬಿಸ್ನೆಸ್ ಮಾಡಲ್ ಚಲೋ ಐತಿ, ಅಂಥ ಸ್ಟಾಕ್ಗಳನ್ನ ಇರ್ತಾವ. ಇದು ಒಂದು ತಲೆಯಾಗ ಇಟ್ಕೋರಿ ವೀಕ್ಷಕರೇ. ನೋಡ್ರಿ, ಈಗ ಕ್ವಾರ್ಟರ್ ಫೋರ್ದು ರಿಸಲ್ಟ್ ಬರ್ತಾವ. ರಿಸಲ್ಟ್ ಚಲೋ ಬಂದ್ರೆ ಇರೋ ಸಂಭಾವನೆಗಳು ಇದಾವ ಹೆಚ್ಚ. ಮತ್ತೊಂದು ಏನಂತಂದ್ರೆ ಈ ಕ್ವಾರ್ಟರ್ನಾಗನ ಎಲ್ಲ ಕಂಪ್ನಿಗಳ ಫ್ಯೂಚರ್ ಔಟ್ಲುಕ್ನು ಬಿಡ್ತಾರ. ಈ ವರ್ಷ ಹೆಂಗಿರ್ಬೋದು ಅವ್ರ ಕಂಪ್ನಿದ ಪರ್ಫಾರ್ಮೆನ್ಸ್ ಅದು ಅಂತ ಅದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕು. ಇವೆಲ್ಲ ಪಾಯಿಂಟ್ಗಳು ಚಲೋ ಇದ್ರೆ ನಮ್ಮ stock market ಇಲ್ಲಿಂದ ಏರೋ ಚಾನ್ಸಸ್ ಭಾಳ ಹೆಚ್ಚೈತಿ ವೀಕ್ಷಕರೇ. ಲಾಂಗ್ ಟರ್ಮ್ ಹೂಡಿಕೆದಾರರಿದ್ರೆ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಶಾರ್ಟ್ ಟರ್ಮ್ದವ್ರು ಇದ್ರೆ ಸ್ವಲ್ಪ ನೀವು ಅಂಜಬೇಕಾಗ್ತೈತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಿಮಗೆ ಗೊತ್ತಾಯ್ತಂತ ನನಗನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡಿ ಲೈಕ್ ಮಾಡಿ. ಈ ಚಾನಲ್ ಮೇಲೆ ನಾ stock market related Kannada video ಮಾಡ್ತಿರ್ತೇನೆ. ನಂದು Instagram ಫಾಲೋ ಮಾಡಿರ್ಕಿಲ್ಲ ಇದ್ರೆ ಡಿಸ್ಕ್ರಿಪ್ಷನ್ ನಂದು Instagram ಅಕೌಂಟದ ಲಿಂಕ್ ಐತಿ, ಅಲ್ಲಿ ಹೋಗಿ ನೀವು ಫಾಲೋ ಮಾಡ್ಬೋದು. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡಿ ಲೈಕ್ ಮಾಡಿ. ಈ ಚಾನಲ್ ಮೇಲೆ ನಾ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.